ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸರಿತಾಬಾಯಿ, ರಾಜ್ ನಾಯಕ್ ಅಥವಾ ಸಂತೋಷ್ ನಾಯಕ್ ಈ ಮೂವರಲ್ಲಿ ಅಧ್ಯಕ್ಷರುಗಳು ಯಾರು? ಸಾರ್ವಜನಿಕರಿಗೆ, ಸದಸ್ಯರುಗಳಿಗೆ ಗೊಂದಲ ಉಂಟಾಗಿದೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಹಾಲಿ ಸದಸ್ಯ ಕಾಟಯ್ಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬರ್ತಾರೆ. ಪ್ರತಿ ಒಂದು ವಿಚಾರಕ್ಕೂ ಯಾವುದೇ ಒಂದು ಮಾಹಿತಿ ಬಂದ್ರೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಯಾರಿಗೂ ತಿಳಿಸೋದಿಲ್ಲ. ಒಬ್ಬಳೇ ವೈಯಕ್ತಿಕವಾಗಿ ಮಾಡಕ್ಕೆ ಹೋಗ್ತಾಳೆ. ಮೇಲಾಗಿ ಅಧ್ಯಕ್ಷರು ಮೂವರು ಇದ್ದಾರೆ ಇಲ್ಲಿ. ಅಧ್ಯಕ್ಷರು ಸರಿತಾ ಬಾಯಿ ಒಬ್ಬರು, ಅವ್ರ ಗಂಡ ರಾಜನಾಯ್ಕ ಒಬ್ಬರು, ಅವ್ರ ಅಣ್ಣ ಸಂತೋಷ್ ಅಂತೇಳಿ ಕಂಪ್ಯೂಟರ್ ಆಪರೇಟರ್ ಇಲ್ಲಿ ತಿಮ್ಮಪ್ಪನಹಳ್ಳಿಯಲ್ಲಿ. ಅವನು ಪದೇ ಪದೇ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ತಲೆ ಹಾಕೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿ ಗೊಬ್ಬೆದ್ದು ಅಲಾಕ ಹೋಗಿರೋದು ಅವನಿದ್ದ. ಯಾರ್ಲಿದ್ದ? ಸಂತೋಷ್ನಿಂದ. ಪ್ರತಿಯೊಂದಕ್ಕೂ ಬರ್ತಾನೆ. ಪ್ರತಿಯೊಂದಕ್ಕೂ ಬಂದು ನಾನು ಅಷ್ಟು ಕೆಲಸ ಮಾಡಿಸಿದ್ದೀನಿ, ಇಷ್ಟು ಕೆಲಸ ಮಾಡಿದ್ದೀನಿ, ಬಿಲ್ ಮಾಡಿಕೊಡ್ರಿ ಅಂತೇಳಿ. ಇದು ಈಗ ಅವನು ಅವನು ಈ ನಮ್ಮ ದೇವರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಕೆಲಸ ಮಾಡಿಸಿದ್ದೀನಿ ಅಂತೇಳಿ 72,500 ರೂಪಾಯಿ ಸಂತೋಷ ನಾನು ಮಾಡಿದ್ದೀನಿ ಅಂತೇಳಿ ಅವನದೊಂದು. ಆಮೇಲೆ ಸರಿತಾಬಾಯಿ ಅಧ್ಯಕ್ಷರು 64,400 ರೂಪಾಯಿ ನಾನು ಮಾಡ್ಕೊಬಂದು ನಾನು ಮಾಡಿದ್ನಂತ ಅವ್ರದ್ದು. ಆಮೇಲೆ ಮೊನ್ನೆ ಒಂದು ದಡ್ಲಮಾರಮ್ಮ ಜಾತ್ರೆ ನಡೀತು. ಪ್ರತಿ ಸಲನೂ ದಡ್ಲಮಾರಮ್ಮ ಜಾತ್ರೆ ನಡೆದ್ರೆ ಸಾಮಾನ್ಯ ಸಭೆ ಮೀಟಿಂಗ್ ಕರೆದು ಜಾತ್ರೆಗೆ ಏನೇನು ವ್ಯವಸ್ಥೆ ಮಾಡಬೇಕು, ಏನೇನು ತೀರ್ಮಾನ ಕೈಗೊಳ್ಳಬೇಕು ಅನ್ನೋದೆಲ್ಲ 14 ಜನ ಸದಸ್ಯರನ್ನ ಕರೆಸಿ PDO ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಪ್ರತಿ ವರ್ಷನೂ ಕರೆಸಿ ಮೀಟಿಂಗ್ ಮಾಡ್ತಾಯಿದ್ರು ಏನು ಮಾಡ್ಬೇಕಂತಂದು. ಗ್ರಾಮ ಪಂಚಾಯತಿಯಲ್ಲಿ ಈಗ ಇವತ್ತೊಂದು ದಿವಸ ಸಾಮಾನ್ಯ ಸಭೆ ಮೀಟಿಂಗ್ ಇತ್ತು. ಮೀಟಿಂಗ್ನಲ್ಲಿ ನಾವು ಇವೆಲ್ಲ ಮಾತುಗಳೆಲ್ಲ ಕೇಳಿದ್ವು ನಮಗೆ. ಅಲ್ಲಮ್ಮ, ನೀನು ಯಾರಿಗೂ ಒಬ್ರಿಗೂ ತಿಳಿಸ್ದಲ್ಲೇ ಈ ಇಷ್ಟೊಂದು ನಾನು ಹಣ ಖರ್ಚು ಮಾಡಿದ್ದೀನಿ ಅಂತೇಳಿ ತಂದಿದೆಯಲ್ಲ, ಯಾವ್ದಕ್ಕೆ ಖರ್ಚು ಮಾಡಿದೆಯಾ, ಏನು ಖರ್ಚು ಮಾಡಿದೆಯಾ? ನಾವು ಮೊನ್ನೆ 2 ತಿಂಗಳಾಯಿತು ಒಂದು ಬೋರ್ವೆಲ್ ಹಾಕಿ, ಎಲ್ಲಿ ಕುಡಿಯೋ ನೀರಿನ ದೂರಾಗೆ ವರ್ಗ ಒಂದ್ರಾಗ ಮಾಡ್ಕೊಡ್ತೀವಿ ಅಂತೇಳಿ PDO ಹೇಳಿದ್ದಕ್ಕೋಸ್ಕರನೂ ನಾವು ಬೋರ್ ಹಾಕ್ಸಿರೋದು. ಈಗ 2 ತಿಂಗಳಿದ್ದನು ಸಾಮಾನ್ಯ ಸಭೆ ಮೀಟಿಂಗ್ನಾಗ ಇಟ್ಟು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಬಿಲ್ ಮಾಡ್ಕೊಡ್ರಿ ಅಂತ ಹೇಳಿದ್ರೆ ನಾವು ಇಷ್ಟೊಂದು ಹಣ ಖರ್ಚು ಮಾಡಿದ್ವಿ, ನಮ್ಮದು ಮಾಡಿಕೊಟ್ರೆ ನಿಮ್ಮದು ಮಾಡ್ಕೊಡ್ತೀವಿ ಅಂತೇಳಿ PDO ಅವ್ರ ಹತ್ರ ಕೊಕ್ಕೆ ಹಾಕ್ಕಂತಾರೆ. ಅದಕ್ಕೆ ನಾವೆಲ್ಲ ಉತ್ತರ ಕೇಳಿದ್ದಕ್ಕೆ ಅರ್ಧ ಮೀಟಿಂಗ್ ನಿಲ್ಲಿಸಿ ಎದ್ದು ಹೊರಗಡೆಗೆ ಹೋದರು. ನಮ್ಗೆ ಮೀಟಿಂಗ್ಗೆ ಬೇಡ, ಏನು ಬೇಡ, ಮೀಟಿಂಗ್ ಯಾಕೆ ಕರಿತೀಯ ನೀನು ಅಂತೇಳಿ ಆವಾಜ್ ಹಾಕಿ ಯಾರಿಗೆ PDO ಅವ್ರಿಗೆ ಹೊರಗಡೆ ಎದ್ದೋದ್ರು. ಪ್ರತಿ ಮಾತಿಗೂ ನಮಗೆ 15 ಫೈನಾನ್ಸ್ ಪ್ಲಾನ್ ಕೊಡ್ರಿ, ನಾನು ಆಮೇಲೆ ಎಲ್ಲದಕ್ಕೂ ನಾನು ಸೈನ್ ಮಾಡ್ತೀನಿ ಅಂತಾಳೆ. ಅಲ್ಲಿವರೆಗೂ ನಾನು ಸೈನ್ ಮಾಡೋದಿಲ್ಲ ಅಂತಾಳೆ. ನಾವೆಲ್ಲ ಮೆಂಬರ್ಗಳೆಲ್ಲ ಸೇರ್ಕೊಂಡು ನಾವು ಯಾವುದೇ ಕಾರಣಕ್ಕೂ 15 ಫೈನಾನ್ಸ್ ಪ್ಲಾನು ಅವ್ರ ಅಧಿಕಾರ ಇರೋವರೆಗೂ ನಾವು ಕೊಡೋದಿಲ್ಲ ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿದ್ವಿ. ಯಾಕಂದರೆ ಅವ್ರು ಹೆಂಗಂದ್ರೆ ಹಂಗೇನೆ ದುರುಪಯೋಗ ಮಾಡಿಸ್ಕೊಂಡು ಇದು ಮಾಡ್ಕೊಂತಾರೆ ಅಂತೇಳಿ ನಮಗೆಲ್ಲನೂ ಅವ್ರ ಮೇಲೆ ನಂಬಿಕೆ ಕಳೆದೋಗ್ಬಿಟ್ಟಿದೆ. ಈಗ ಅವರು ಅಧ್ಯಕ್ಷರಾದಾಗ್ಲಿದ್ದಾನು ಇಲ್ಲಿಯವರೆಗೆ ಮಾಡಿರ್ತಕ್ಕಂಥ ಅವ್ಯವಹಾರಗಳೆಲ್ಲನೂ ನಾವೆಲ್ಲ ಬೈಲಿಗೆ ತಂದು ಲೋಕಾಯುಕ್ತರು ಕೊಟ್ಟು ಅವು ಎನ್ಕ್ವೈರಿ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಪ್ಲಾನ್ ಕೊಡೋದಿಲ್ಲ, ಅವರಿಗೆ ಪ್ಲಾನ್ ಮಾಡ್ಸೋಕೆ ಬಿಡೋದಿಲ್ಲ ನಾವು ಅಂತೇಳಿ ನಾವು ಈ ದಾರೆ CSಗೂ ಹೇಳಿದ್ದೀವಿ, EO ಸಾಹೇಬ್ರಿಗೂ ಹೇಳಿದ್ದೀವಿ, ಅವ್ನು ಸಂತೋಷ ಅಂತಂದು ಅವ್ರು ಅವಂದಂತೂ ಒಂದು 2-3 ಸಲ ನಾವು ಕಂಪ್ಲೇಂಟ್ ಮಾಡಿದ್ವಿ ವಿವೋ ಸಾಹೇಬ್ರಿಗೆ. ಮತ್ತೆ ಕೊನೆಗೆ ಹೋಗಿ ತಿರ್ಗಿ CS ಸಾಹೇಬ್ರಿಗೆ ಕೂಡ ಕಂಪ್ಲೇಂಟ್ ಮಾಡಿ ಬಂದ್ವಿ ಅವನ ಬಗ್ಗೆ.
ಸಮೀಪದ ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಲಿ ಸದಸ್ಯ ಕಾಟಯ್ಯ ಸರ್ವ ಸದಸ್ಯರುಗಳು ಅವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಕೊಠಡಿಗೆ ಬೀಗ ಜಡಿಯಲಾಯಿತು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಲಿ ಸದಸ್ಯ ಕಾಟಲಿಂಗಯ್ಯ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ, ರಾಜಣ್ಣ, ಕಾಟಯ್ಯ, ಕಾಟಲಿಂಗಯ್ಯ, ಗುರುಮೂರ್ತಿ, ಸೂರಮ್ಮ, ಅಕ್ಕಮ್ಮ, ಶಿವರುದ್ರಮ್ಮ, ರಾಯಮ್ಮ, ಸುಮಾ ಹಾಗೂ ಸರ್ವ ಸದಸ್ಯರು ಹಾಜರಿದ್ದರು.